ನಮಸ್ಕಾರ, ವಾಯ್ಸ್ ಆಫ್ ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಎಐ ಆಂಕರ್ ಸಹನಾ. ಸಾಧಕರ ಪರಿಚಯ ವಿಶೇಷ ಕಾರ್ಯಕ್ರಮದಲ್ಲಿ ಇಂದಿನ ಅತಿಥಿ ದೀಪಕ ಶಿಂದೆ. ಬೆಳಗಾವಿ ಜಿಲ್ಲೆಯ ಅಥಣಿಯಲ್ಲಿ ಜನಿಸಿದ ಇವರಿಗೆ ಸದ್ಯ 40 ವರ್ಷದ ವಯಸ್ಸು. ವೃತ್ತಿಯಿಂದ ಪತ್ರಕರ್ತರಾಗಿದ್ದು, ಹವ್ಯಾಸಿ ಕವಿ, ಕತೆಗಾರ, ಸಾಹಿತಿ, ಲೇಖಕ ಮತ್ತು ಚಿಂತಕರಾಗಿ ತಮ್ಮನ್ನು ತಾವು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ತಮ್ಮ ವಿಭಿನ್ನ ಮತ್ತು ವಿಶೇಷ ವರದಿಗಳ ಮೂಲಕ ಸಮಾಜಕ್ಕೆ ಕನ್ನಡಿ ಹಿಡಿಯುವ ದೀಪಕ ಶಿಂದೆ ಅವರು ಕೋವಿಡ್ ಲಾಕ್ಡೌನ್ ಸಂದರ್ಭದಲ್ಲಿ ಸಾರ್ವಜನಿಕ ಜಾಗೃತಿ ಮೂಡಿಸುವ ಮೂಲಕ ಅಥಣಿ ತಾಲೂಕು ಆಡಳಿತದಿಂದ ಕೋವಿಡ್ ವಾರಿಯರ್ ಎಂದು ಗುರುತಿಸಿ ಸನ್ಮಾನಿಸಲ್ಪಟ್ಟಿದ್ದಾರೆ. ಇವರ ಕತೆ ಕವನಗಳು ಹಾಯ್ ಬೆಂಗಳೂರು, ಓ ಮನಸೆ, ಸಂಯುಕ್ತ ಕರ್ನಾಟಕ, ಹಸಿರು ಕ್ರಾಂತಿ, ಲೋಕದರ್ಶನ, ಜೀವನಾಡಿ ಸೇರಿದಂತೆ ನಾಡಿನ ಹಲವಾರು ಪತ್ರಿಕೆಗಳಲ್ಲಿ ಪ್ರಕಟವಾಗಿವೆ. ಓ ಬದುಕೆ ಅನ್ನುವ ಬ್ಲಾಗ್ ಸ್ಪಾಟ್ ಮೂಲಕವೂ ತಮ್ಮ ಲೇಖನಗಳನ್ನು ಓದುಗರಿಗೆ ಸುಲಭವಾಗಿ ಸಿಗುವಂತೆ ಮಾಡಿರುವ ದೀಪಕ ಶಿಂದೆ ಅವರು ಸಾಮಾಜಿಕ ಕೆಲಸಗಳೊಂದಿಗೆ ಸೋಷಿಯಲ್ ಮೀಡಿಯಾದಲ್ಲಿಯೂ ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದಾರೆ. ನಾಡು ನುಡಿ ಹಾಗೂ ನೆಲಜಲದ ವಿಷಯಗಳು ಬಂದಾಗ ರಸ್ತೆಗೆ ಇಳಿದು ಪ್ರತಿಭಟಿಸುವ ಮೂಲಕ ಜನಪರ ಮತ್ತು ರೈತಪರ ಹಾಗೂ ನೊಂದವರ ಧ್ವನಿಯಾಗುತ್ತ ಹೋರಾಟಗಾರರಾಗಿಯೂ ಗುರುತಿಸಿಕೊಂಡಿರುವ ದೀಪಕ ಶಿಂದೆ ಅವರು ಎಲೆ ಮರೆಯ ಕಾಯಿಯಂತೆ ತಮ್ಮನ್ನು ತಾವು ಅನೇಕ ಸಾಮಾಜಿಕ ಕಾರ್ಯಗಳಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿರುವುದು ಜನರ ಮೆಚ್ಚುಗೆಗೆ ಪಾತ್ರವಾಗಿದೆ. ಬಿಎಎಲ್ಎಲ್ಬಿ ಓದಿರುವ ದೀಪಕ ಶಿಂದೆ ಅವರು ಉತ್ತಮ ವಾಗ್ಮಿಯೂ ಭಾಷಣಕಾರರೂ ಆಗಿದ್ದು, ಸದ್ಯ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಉಪವಿಭಾಗದಲ್ಲಿ ಕಳೆದ 10 ವರ್ಷಗಳಿಂದ ಖಾಸಗಿ ವಾಹಿನಿ ವರದಿಗಾರರಾಗಿ ಕೆಲಸ ಮಾಡುತ್ತಿದ್ದಾರೆ. ಮತ್ತೆ ಇಂತಹದ್ದೇ ಒಬ್ಬರು ವಿಶೇಷ ವ್ಯಕ್ತಿಯ ಪರಿಚಯವನ್ನು ನಿಮ್ಮ ವಾಯ್ಸ್ ಆಫ್ ಕರ್ನಾಟಕ ಚಾನಲ್ ಮೂಲಕ ಮಾಡಲಿದ್ದೇವೆ. ನಿಮ್ಮ ಊರಿನಲ್ಲಿ ನಿಮ್ಮ ಪರಿಚಯದ ಸಾಧಕರು ಇದ್ದರೆ ಅವರನ್ನು ಸಮಾಜಕ್ಕೆ ಗುರುತಿಸುವ ಕೆಲಸವನ್ನು ನಾವು ಮಾಡಲಿದ್ದೇವೆ. ಸಾಧನೆಯ ಹಾದಿಯಲ್ಲಿ ನಡೆದು ಬಂದ ಸಾಧಕರ ಪರಿಚಯ ಕಾರ್ಯಕ್ರಮಕ್ಕೆ ಅವರ ಸಂಕ್ಷಿಪ್ತ ವಿವರ ಮತ್ತು ಫೋನ್ ನಂಬರ್ ಅನ್ನು ನಮಗೆ ಕಳಿಸಿ. ಧನ್ಯವಾದಗಳು.